ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ ಲೋಕಸಭಾ ಚುನಾವಣಾ ಅಖಾಡ. ಹೀಗಿರ್ಬೇಕಾದ್ರೆ ಬೆಳಗಾವಿ BJP ಟಿಕೆಟ್ ಆಕಾಂಕ್ಷಿಗಳಲ್ಲಿ ಟೆನ್ಷನ್ ಹೆಚ್ಚಾಗ್ತಾ ಇದೆ. ದಿನದಿಂದ ದಿನಕ್ಕೆ ಆಕಾಂಕ್ಷಿತರಲ್ಲಿ ಟೆನ್ಷನ್ನೋ ಟೆನ್ಷನ್ನು. ಟಿಕೆಟ್ಗಾಗಿ ದೆಹಲಿಯಲ್ಲಿ ಸುಮಾರು 8ಕ್ಕೂ ಹೆಚ್ಚು ಆಕಾಂಕ್ಷಿಗಳಿಂದ ಲಾಬಿಯನ್ನ ಮಾಡಲಾಗ್ತಾ ಇದೆ. ನಮಗ್ ಟಿಕೆಟ್ ಬೇಕು, ನಮಗ್ ಟಿಕೆಟ್ ಬೇಕು ಅನ್ನುವಂಥ ಲಾಬಿಯನ್ನ ನಡೆಸಲಾಗ್ತಾ ಇದೆ. ಬೆಂಗಳೂರು ಟು ದೆಹಲಿಗೆ ಓಡಾಡಿದ್ರು ಯಾವುದೇ ಭರವಸೆ ಸಿಗ್ತಾ ಇಲ್ಲ, ಬರೀ ನಿರಾಸೆ ಅಷ್ಟೇನೆ. ಮಾಜಿ ಶಾಸಕ ಸಂಜಯ್ ಪಾಟೀಲ್, BJP ರಾಜ್ಯ ಉಪಾಧ್ಯಕ್ಷ ಅನಿಲ್ ಬೆನಕೆ, ಮಹಾಂತೇಶ ಕವಟಗಿಮಠ, iranna kadadi ಸೇರಿ ಹಲವರಿಂದ ಲಾಬಿಯನ್ನ ಮಾಡಲಾಗ್ತಾ ಇದೆ. ಸಂಸದೆ ಮಂಗಲ ಅಂಗಡಿಗೆ ಮತ್ತೆ ಟಿಕೆಟ್ ಸಿಗುವಂತ ನಿರೀಕ್ಷೆ ಇದೆ. ಅಂಗಡಿ ಪರ ಶೆಟ್ಟರು, ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಅಂಗಡಿ ಕುಟುಂಬಕ್ಕೆ ಮಹಿಳಾ ಕೋಟ ಮತ್ತು ಶೆಟ್ಟರ್ ಜಾರಕಿಹೊಳಿ ಬಲ ಬೇರೆ ಇದೆ. ಹಾಗಾಗಿ ಅವ್ರಿಗೆ ಟಿಕೆಟ್ ಸಿಗುವಂತ ಸಾಧ್ಯತೆ ಇದೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಸಂಸದೆ ಮಂಗಲ ಅಂಗಡಿಯವರ ಹೆಸರು ಕ್ಷೇತ್ರದಲ್ಲಿ ಜೋರಾಗಿ ಓಡಾಡ್ತಾ ಇದೆ, ಜೋರಾಗಿ ಕೇಳಿ ಬರ್ತಾ ಇದೆ. ಆದ್ರೆ ಲಾಭಿ ನಡೆಸುವವರ ಸಂಖ್ಯೆ ಹೆಚ್ಚಾಗಿದೆ. ಮಾಜಿ ಶಾಸಕ ಸಂಜಯ್ ಪಾಟೀಲ್ ಇದ್ದಾರೆ, BJP ರಾಜ್ಯ ಉಪಾಧ್ಯಕ್ಷ ಅನಿಲ್ ಬೆನಕೆ ಅವರು ಕೂಡ ರೇಸ್ನಲ್ಲಿ ಇದ್ದಾರೆ, ಮಹಾಂತೇಶ ಕವಟಗಿಮಠ ಇದ್ದಾರೆ, iranna kadadi ಇದ್ದಾರೆ. ಹಲವರಿಂದ ಲಾಭಿ ಮಾಡಲಾಗ್ತಾ ಇದೆ. ಬೆಂಗಳೂರು ದೆಹಲಿ, ಬೆಂಗಳೂರು ದೆಹಲಿ ಅಂತ ಓಡಾಡ್ಕೊಂಡೇ ಇದ್ದಾರೆ. ಬಟ್ ಕ್ಲಾರಿಟಿ ಮಾತ್ರ ಸಿಗ್ತಾ ಇಲ್ಲ. ಈಗ ತಾನೇ ಜಗದೀಶ್ ಶೆಟ್ಟರ್ ಅವರು ವಾಪಸ್ ಆಗಿದ್ದಾರೆ BJPಗೆ. ಅವರೂ ಕೂಡ ಇದೀಗ ಅಂಗಡಿ ಪರವೇ ಬ್ಯಾಟ್ ಬೀಸ್ತಾ ಇದ್ದಾರೆ. ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಕೂಡ ಅವರ ಪರವಾಗಿ ಲಾಬಿ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಟಿಕೆಟ್ ಯಾರಿಗೆ ಸಿಗುತ್ತೆ, ಯಾರಿಗೆ ಕೊಡ್ತಾರೆ ಅನ್ನೋದು ಈಗ ಸದ್ಯ ಇರುವಂತ ಪ್ರಶ್ನೆ ಆಗಿದೆ. ಅಂಗಡಿ ಕುಟುಂಬಕ್ಕೆ ಮಹಿಳಾ ಕೋಟ ಮತ್ತು ಶೆಟ್ಟರ್ ಜಾರಕಿಹೊಳಿ ಬಲ ಇರೋದ್ರಿಂದ ಬಹುತೇಕ ಹಾಗಾದ್ರೆ ಅಂಗಡಿಯವರ ಕುಟುಂಬಕ್ಕೆ ಈ ಟಿಕೆಟ್ ಸಿಗುತ್ತೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಆದ್ರೂ ಕೂಡ ಪಟ್ಟನ್ನ ಬಿಡದೆ ಈ ಲಾಬಿಯನ್ನ ನಡೆಸಲಾಗ್ತಾ ಇದೆ. ಬಟ್ ಹೈಕಮಾಂಡ್ ಲೆಕ್ಕಾಚಾರಕ್ಕೇನು, ಹೈಕಮಾಂಡ್ ಯಾರಿಗೆ ಮಣೆ ಹಾಕುತ್ತೆ, ಯಾರಿಗೆ ಟಿಕೆಟ್ ಫೈನಲ್ ಮಾಡುತ್ತೆ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಲಾಬಿಯನ್ನ ಮಾಡಲಾಗ್ತಾ ಇದೆ. ನನಗೆ ಟಿಕೆಟ್ ಬೇಕು, ನಾನು ಕೂಡ ಆಕಾಂಕ್ಷಿ, ಪಕ್ಷದಲ್ಲಿ ಮೊದಲಿಂದಲೂ ಕೂಡ ದುಡ್ದಿದ್ದೀನಿ, ಪಕ್ಷಕ್ಕಾಗಿ ದುಡ್ದಿದ್ದೀನಿ ಅಂತ ಹಲವರು ಲಾಬಿಯನ್ನ ಮಾಡ್ತಾ ಇದ್ದಾರೆ. ಬೆಳಗಾವಿ ರಾಜಕಾರಣ ಅಂತ ಅಂದಾಗ ಯಾವಾಗಲೂ ಸಿಕ್ಕಾಪಟ್ಟೆ ರಂಗಿದ್ದೇ ಇರುತ್ತೆ. ಯಾಕಂದ್ರೆ ಘಟಾನುಘಟಿ ನಾಯಕರುಗಳು, ಹಲವು ಅಭ್ಯರ್ಥಿಗಳು, ಹಲವು ಆಕಾಂಕ್ಷಿಗಳು ಪ್ರತಿಯೊಬ್ಬರು ಕೂಡ ಇದ್ದೇ ಇರ್ತಾರೆ. ಹಾಗಾಗಿ ಏನಾಗುತ್ತೆ ಅನ್ನೋದು ಸಿಕ್ಕಾಪಟ್ಟೆ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.
ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಬೆಳಗಾವಿಯಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಲೋಕಸಭಾ ಚುನಾವಣೆ ಹತ್ರ ಬಂತು ಒಂದು, ಇನ್ನೊಂದು ಬೆಳಗಾವಿ ಅಂದಿದ ತಕ್ಷಣ ಅಲ್ಲಿನ ರಾಜಕೀಯ ಬಹಳಷ್ಟು ರಂಗೇರುತ್ತೆ. ಲೋಕಸಭಾ ಚುನಾವಣೆ ಬರ್ತಾ ಇದ್ದ ಹಾಗೇನೆ ಯಾವ ರೀತಿಯಾಗಿ ಆಕ್ಟಿವ್ ಆಗಿದ್ದಾರೆ ಎಲ್ರೂ. ಸಂಸದೆ ಮಂಗಲ ಅಂಗಡಿಗೆ ಮತ್ತೆ ಟಿಕೆಟ್ ಸಿಗುವಂತ ನಿರೀಕ್ಷೆ ಇದೆ. ಅವರ ಪರವಾಗಿ ಘಟಾನುಘಟಿ ನಾಯಕರುಗಳು ಲಾಭಿಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನುಳಿದ ಸುಮಾರು 8ಕ್ಕೂ ಹೆಚ್ಚು ಜನ ನಾವೇ ಅಭ್ಯರ್ಥಿಗಳಾಗಬೇಕು, ನಮಗೇ ಟಿಕೆಟ್ ಸಿಗಬೇಕು ಅಂತ ಬೆಂಗಳೂರು ಟು ದೆಹಲಿ ಅಂತ ಓಡಾಡ್ಕೊಂಡಿದ್ದಾರೆ. ಯಾವ ರೀತಿ ಲಾಭಿ ನಡೀತಾ ಇದೆ, ಏನೆಲ್ಲ ಬೆಳವಣಿಗೆ ಆಗುವಂತ ಸಾಧ್ಯತೆ ನಿರೀಕ್ಷೆಗಳು ಇದೆ ಶ್ರೀಧರ್?
ನೀತಿ, ಈಗ ಲೋಕಸಭೆ ಚುನಾವಣೆಗೆ ರಾಜ್ಯ ಮಟ್ಟದಲ್ಲಿ BJP ತಯಾರಿ ನಡೆಸ್ತಾ ಇದೆ. ನಿನ್ನೆ ಅಷ್ಟೇ ದೆಹಲಿಯಲ್ಲಿ ಏನು ರಾಷ್ಟ್ರೀಯ ಮಟ್ಟದ ಸಭೆ ಕೂಡ ನಡೆದಿರ್ತಕ್ಕಂಥದ್ದು. ಲೋಕಸಭೆ ಚುನಾವಣೆಯಲ್ಲಿ 370ಕ್ಕೂ ಹೆಚ್ಚು ಸ್ಥಾನ ಗೆಲ್ಲಬೇಕು ಅನ್ನೋ ಸಂದೇಶವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೊಟ್ಟಿದ್ದಾರೆ. ಆದರೆ ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಏನು ಪ್ರಮುಖವಾಗಿ ಬೆಳಗಾವಿ ಲೋಕಸಭೆ ಟಿಕೆಟ್ ಯಾರಿಗೆ ಅನ್ನುವಂಥ ಕುತೂಹಲ ಇನ್ನೂ ಮನೆ ಮಾಡಿದೆ ಅಂತ ಹೇಳ್ಬೋದು. 8ಕ್ಕೂ ಅಧಿಕ ಆಕಾಂಕ್ಷಿಗಳು ಈ ಒಂದು ಟಿಕೆಟ್ಗಾಗಿ ರೇಸ್ನಲ್ಲಿದ್ದಾರೆ ಅಂತ ಹೇಳ್ಬೋದು. ಹಾಲಿ ಸಂಸದೆ ಮಂಗಲ ಅಂಗಡಿಗೆ ಟಿಕೆಟ್ ಕೈ ತಪ್ಪುತ್ತೆ ಅನ್ನೋ ಮಾತುಗಳೇನು ಆರಂಭದಲ್ಲಿ ಕೇಳಿ ಬಂದಿದ್ದು, ಅದೇ mangala angadiಗೆ ಈಗ ಜಗದೀಶ್ ಶೆಟ್ಟರ್ BJP ವಾಪಸ್ ಆಗಿರ್ತಕ್ಕಂಥದ್ದು ಮತ್ತು ಜಾರಕಿಹೊಳಿ ಬ್ರದರ್ಸ್, ಅದು ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು, ಇವರು ಅಂಗಡಿ ಕುಟುಂಬದ ಪರವಾಗಿ ನಿಂತಿರ್ತಕ್ಕಂಥದ್ದು ಕೂಡ ಎಲ್ಲೋ ಒಂದು ಕಡೆ ಅಂಗಡಿ ಕುಟುಂಬಕ್ಕೆ ಒಂದು ಬಲ ಬಂದಿದೆ. ಅಂಗಡಿ ಕುಟುಂಬದಲ್ಲಿ mangala angadi, ಹಾಲಿ ಸಂಸದೆ mangala angadi ಆಗಿರ್ಬೋದು, ಅವರಿಗೆ ಅಥವಾ ಅವ್ರ ಪುತ್ರಿಯರಾದಂಥ ಸ್ಫೂರ್ತಿ ಮತ್ತು ಶ್ರದ್ಧಾ ಏನು ಶೆಟ್ಟರ್ ಇದ್ದಾರೆ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನೋಂಥ ಲಾಬಿಯನ್ನು ಅಂಗಡಿ ಕುಟುಂಬ ಮಾಡ್ತಾ ಇದೆ. ಆದರೆ ಇನ್ನೊಂದು ಕಡೆ ಏನಂದರೆ ಪ್ರಮುಖವಾಗಿ ಇದನ್ನು ಹೊರತಾಗಿ ಕೂಡ BJP ಟಿಕೆಟ್ಗಾಗಿ ಆಕಾಂಕ್ಷಿಗಳು ಸಾಕಷ್ಟು ಜನ ಇದ್ದಾರೆ. ಅದರಲ್ಲಿ BJP ರಾಜ್ಯ ಉಪಾಧ್ಯಕ್ಷ ಅಂತ ಅನಿಲ್ ಬೆನಕೆ ಇರ್ತಕ್ಕಂಥದ್ದು, ಮಾಜಿ ಶಾಸಕ ಸಂಜಯ್ ಪಾಟೀಲ್ ಇದ್ದಾರೆ, ಮಾಜಿ MLC Mahantesh Kavatagimath ಇರ್ತಕ್ಕಂಥದ್ದು, ಯಡಿಯೂರಪ್ಪ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂಥ ಏನು ಶಂಕರಗೌಡ ಪಾಟೀಲ್ ಇರ್ತಕ್ಕಂಥದ್ದು, ಹೊಸ ಮುಖಗಳಾದಂಥ ಮುರುಗೇಂದ್ರಗೌಡ ಪಾಟೀಲ್ ಆಗಿರ್ಬೋದು, ಮಹಾಂತೇಶ್ ಒಕ್ಕುಂದ ಆಗಿರ್ಬೋದು, ಜೊತೆಗೆ ರಾಜ್ಯಸಭಾ ಸದಸ್ಯ iranna kadadi, ಯಾಕಂದರೆ ರಾಜ್ಯಸಭಾ ಸದಸ್ಯ iranna kadadi ಕೂಡ ಒಂದು BL Santosh ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಹೀಗೆ ಏನು 8ಕ್ಕೂ ಅಧಿಕ ಜನ ಆಕಾಂಕ್ಷಿಗಳು ಟಿಕೆಟ್ಗಾಗಿ ಲಾಬಿಯನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಒಂದು ವಿಚಾರ ಏನಂದ್ರೆ ನೀತಿ, BJPಯಲ್ಲಿ ಇರ್ತಕ್ಕಂಥ ಆಕಾಂಕ್ಷಿಗಳಿಗೆ ಟಿಕೆಟ್ ಬಗ್ಗೆ ಯಾರೂ ಕೂಡ ಭರವಸೆಯನ್ನು ಕೊಡ್ತಾ ಇಲ್ಲ. ಅದು ರಾಜ್ಯ ನಾಯಕರಾಗಿರ್ಬೋದು ಮತ್ತು ರಾಷ್ಟ್ರೀಯ ಮಟ್ಟದ ನಾಯಕರಾಗಿರ್ಬೋದು. ಯಾಕಂದರೆ ಟಿಕೆಟ್ ವಿಚಾರದಲ್ಲಿ ಹೈಕಮಾಂಡ್ ಅಂದರೆ ಅದು ಅಮಿತ್ ಶಾ, ಮೋದಿ ಮತ್ತು BL Santosh ಅವರೇ ಅಂತಿಮವಾದಂಥ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವಂಥ ಸಂದೇಶ ಸಿಕ್ಕಿರ್ತಕ್ಕಂಥದ್ದು. ರಾಜ್ಯದಲ್ಲಿ ಇರ್ತಕ್ಕಂಥ ತಮ್ಮದೇ ಆದಂಥ ಆಪ್ತ ವಲಯದ ನಾಯಕರಾಗಿರ್ಬೋದು, ಮಠಾಧೀಶರಾಗಿರ್ಬೋದು, ಅವರ ಮೂಲಕ ಟಿಕೆಟ್ಗಾಗಿ ಎಲ್ಲ ರೀತಿಯ ಲಾಬಿಯನ್ನು ಆಕಾಂಕ್ಷಿಗಳು ನಡೆಸ್ತಾ ಇದ್ದಾರೆ. ಈಗಾಗಲೇ ರಾಜ್ಯ ಮಟ್ಟದ ನಾಯಕರನ್ನು ಭೇಟಿಯಾಗಿ ಅನೇಕ ಬಾರಿ ಟಿಕೆಟ್ ವಿಚಾರ ಪ್ರಸ್ತಾಪ ಮಾಡಿದ್ರು ಕೂಡ ಯಾರು ಕೂಡ ಈ ವಿಚಾರವಾಗಿ ಯಾವುದೇ ರೀತಿಯ ಭರವಸೆ ಮಾತುಗಳಾಗಿರ್ಬೋದು, ಆ ವಿಚಾರವಾಗಿ ಚರ್ಚೆ ಕೂಡ ಮಾಡ್ತಾ ಇಲ್ಲ. ಅದೇ ದೆಹಲಿ ಮಟ್ಟದಲ್ಲಿ ಹೋಗಿ ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಧರ್ಮೇಂದ್ರ ಪ್ರಧಾನ್ ಆಗಿರ್ಬೋದು, ರಾಜನಾಥ್ ಸಿಂಗ್ ಆಗಿರ್ಬೋದು, ಪಿಯೂಷ್ ಗೋಯಲ್ ಆಗಿರ್ಬೋದು ಮತ್ತು BL Santosh ಅವರನ್ನು ಭೇಟಿಯಾಗಿ ಟಿಕೆಟ್ಗಾಗಿ ಏನೆಲ್ಲ ಕಸರತ್ತು ಮಾಡಬೇಕು ಕಸರತ್ತು ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ಕೂಡ ಯಾವುದೇ ರೀತಿಯ ಭರವಸೆ ಸಿಗ್ತಾಯಿಲ್ಲ. ಯಾಕಂದರೆ ಈಗಾಗಲೇ ಏನಂದರೆ BJPಯಿಂದ ಒಂದು ಸುತ್ತಿನ ಒಂದು ಸರ್ವೆ ಕೂಡ ಆಗಿರ್ತಕ್ಕಂಥ ನೀತಿ ಅಂದರೆ ಪ್ರಮುಖವಾಗಿ ಹಾಲಿ ಸಂಸದರು ಮತ್ತು ಮಾಜಿ ಸಂಸದರ ಅವರ ಹೆಸರನ್ನ ಇಟ್ಕೊಂಡು ಒಂದು ಸರ್ವೆನ ಈಗಾಗಲೇ BJP ಒಂದು ಸುತ್ತಿನ ಸರ್ವೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಎರಡನೇ ಸುತ್ತಿನ ಸರ್ವೆ ಕೂಡ ಈಗಾಗಲೇ ನಡೆದಿದೆ ಅನ್ನೋಂಥ ಮಾಹಿತಿ BJP ಏನು ಆಂತರಿಕ ವಲಯದಿಂದ ಗೊತ್ತಾಗ್ತಾ ಇದೆ. ಅಂದರೆ ಹಾಲಿ ಮತ್ತು ಮಾಜಿ ಸಂಸದರ ಜೊತೆಗೆ ಹೊಸದಾಗಿ ಟಿಕೆಟ್ ಆಕಾಂಕ್ಷಿಗಳು ಯಾರೆಲ್ಲ ಇದ್ದಾರೋ ಅವರ ಹೆಸರುಗಳನ್ನು ಒಳಗೊಂಡಂತೆ ಒಂದು ಸರ್ವೆಯನ್ನು ಕೂಡ ಮಾಡಲಾಗ್ತಾ ಇದೆ. ಪಕ್ಷದಿಂದ ಒಂದು ಸರ್ವೆ ನಡೀತಾ ಇದೆ, ಸಂಘದಿಂದ ಒಂದು ಸರ್ವೆ ನಡೀತಾ ಇದೆ, ಜೊತೆಗೆ ಅಮಿತ್ ಶಾ ಟೀಮ್ನಿಂದ ಕೂಡ ಒಂದು ಸರ್ವೆ ನಡೀತಾ ಇದೆ ಅನ್ನುವಂಥ ಮಾಹಿತಿ. ಈಗ ಏನಂದರೆ ಆಯಾ ಲೋಕಸಭಾ ಚುನಾವಣೆ ಏನು ಮತಕ್ಷೇತ್ರಕ್ಕೆ ಉಸ್ತುವಾರಿಗಳನ್ನು ನೇಮಕ ಮಾಡಲಾಗಿದ್ದು ಅವರ ಮೂಲಕ ಒಂದು ಮಾಹಿತಿ ಕೂಡ ಗೊತ್ತಾಗಿರ್ತಕ್ಕಂಥದ್ದು. ಹೀಗಾಗಿ BJPಯ ಟಿಕೆಟ್ ಯಾರಿಗೆ ಅನ್ನೋದು ಭಾಳ ಕುತೂಹಲ ಕೆರಳಿಸಿದೆ. ಬೆಳಗಾವಿ ಲೋಕಸಭೆನೇ ಯಾಕೆ ಭಾಳ ಪ್ರತಿಷ್ಠೆ ಅನ್ನೋದಕ್ಕೆ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ನೀತಿ ಏನಂದರೆ, ಬೆಳಗಾವಿ ಲೋಕಸಭೆಯಲ್ಲಿ BJP ಸತತ 5 ಬಾರಿ ಗೆದ್ದು ಬಂದಿದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಮತ್ತೆ ಈ ಒಂದು ಭದ್ರಕೋಟೆಯನ್ನು ಕಳೆದುಕೊಳ್ಳಬಾರ್ದು ಅನ್ನುವಂಥ ಒಂದು ಲೆಕ್ಕಾಚಾರ BJP ನಾಯಕರಲ್ಲಿ ಇರ್ತಕ್ಕಂಥದ್ದು. ಆದರೆ ಈ ಬಾರಿ ಶತಾಯಗತಾಯವಾಗಿ ಬೆಳಗಾವಿ ಲೋಕಸಭೆಯನ್ನು ಗೆದ್ದೇ ಗೆಲ್ಲಬೇಕು ಅನ್ನೋಂಥ ಲೆಕ್ಕಾಚಾರ Congress ಇದೆ. ಹಾಗಾಗಿ ಇಲ್ಲಿ Congress ನಲ್ಲಿ ಕೂಡ ಅನೇಕ ಘಟಾನುಘಟಿ ನಾಯಕರು ಕೂಡ ಇದರ ಏನು ಇನ್ನೂ ಟಿಕೆಟ್ ಕೂಡ ಏನು ಫೈನಲ್ ಆಗಿಲ್ಲ, ಆದರೂ ಕೂಡ ಸತೀಶ್ ಜಾರಕಿಹೊಳಿಗೆ ಬೆಳಗಾವಿ ಉಸ್ತುವಾರಿ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಕೂಡ ಒಂದು ಬೆಳಗಾವಿ ಜಿಲ್ಲೆಯ ಏನು ಚಿಕ್ಕೋಡಿ ಲೋಕಸಭಾ ಉಸ್ತುವಾರಿ ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡೂ ಲೋಕಸಭೆಯ ಏನು BJP ಅಭ್ಯರ್ಥಿಯ ಟಿಕೆಟ್ ಘೋಷಣೆಯಿಂದ ಹಿಡಿದು ಗೆದ್ದು ಬರುವವರೆಗೂ ಕೂಡ ಒಂದು ತಂದೆ ಆದಂಥ ರಣತಂತ್ರವನ್ನು BJP ನಾಯಕರು ಹೆಣಿತಾ ಇದ್ದಾರೆ. ಅದು ಏನು ಒಂದು ಪ್ರಮುಖವಾಗಿ ನಮಗೆ ಜಾತಿ ಲೆಕ್ಕಾಚಾರದ ಆಧಾರದ ಮೇಲೆ ಅಭ್ಯರ್ಥಿನ ಕಣಕ್ಕಿಳಿಸಬೇಕು. ಜೊತೆಗೆ ಏನು ಪಕ್ಷ ಸಂಘಟನೆ ಕೇವಲ ಈಗ ಕೊಡುವಂಥ ಅಭ್ಯರ್ಥಿ ಕೇವಲ ಇದು ಒಂದು ಅವಧಿಗೆ ಮಾತು ಗೆದ್ದು ಬರಬಾರ್ದು, ಮುಂದಿನ 2-3 ಅವಧಿಗೂ ಕೂಡ ಗೆದ್ದು ಬರುವಂಥ ಅಭ್ಯರ್ಥಿನ ಕಣಕ್ಕಿಳಿಸಬೇಕು ಅನ್ನೋಂಥ ಒಂದು ಲೆಕ್ಕಾಚಾರ ಕೂಡ BJPಯಲ್ಲಿ ನಡೀತಾ ಇದೆ. ಹೀಗಾಗಿ ಏನು BJPಯ ಆಕಾಂಕ್ಷಿಗಳು ಬೆಂಗಳೂರು ಮತ್ತು ದೆಹಲಿಯಲ್ಲಿ ಠಿಕಾಣಿ ಹೂಡಿದ್ರು ಕೂಡ ಅವ್ರು ಯಾರೊಬ್ಬರಿಗೂ ಕೂಡ ಟಿಕೆಟ್ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟವಾದಂಥ ಭರವಸೆ ಸಿಗ್ತಾ ಇಲ್ಲ. ಹೀಗಾಗಿ ಆ ಒಂದು ಆಕಾಂಕ್ಷಿಗಳು ಕೂಡ ಎಲ್ಲೋ ಒಂದು ಕಡೆ ಆರಂಭದಲ್ಲಿ ಆಕಾಂಕ್ಷಿಗಳು ಏನೆಲ್ಲ ಉತ್ಸಾಹಗಳಿದ್ವು, ಸ್ಥಳೀಯವಾಗಿ ಕ್ರೀಡಾಕೂಟಗಳನ್ನ ಆಯೋಜಿಸ್ತಾ ಇದ್ರು, ಸ್ಥಳೀಯವಾಗಿ ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಹಬ್ಬ ಮತ್ತು ಯಾವುದೇ ರೀತಿಯ ಕಾರ್ಯಕ್ರಮಗಳು ಬಂದರೆ ಫ್ಲೆಕ್ಸ್ಗಳನ್ನು ಹಾಕುವ ಮೂಲಕ ಜನರನ್ನು ಸೆಳೆಯುವುದು, ಜೊತೆಗೆ ಚುನಾವಣಾ ರೇಸ್ನಲ್ಲಿ ನಾವು ಮುಂಚಿನಲ್ಲಿ ಇದ್ದೇನೆ ಅನ್ನುವಂಥ ಒಂದು ಸಂದೇಶವನ್ನು ರವಾನಿಸುವಂಥ ಕೆಲಸವನ್ನು BJP ಆಕಾಂಕ್ಷಿಗಳು ಮಾಡ್ತಾಯಿದ್ರು. ಆದರೆ ಈಗೆಲ್ಲ ರಾಜಕೀಯ ಲೆಕ್ಕಾಚಾರಗಳು ಉಲ್ಟಾ ಪಲ್ಟಾ ಆಗಿರ್ತಕ್ಕಂಥದ್ದು. ಯಾರೊಬ್ಬರಿಂದ ಒಂದು ಯಾವುದೇ ರೀತಿಯ ಭರವಸೆ ಸಿಗದ ಕಾರಣಕ್ಕಾಗಿ ಏನು BJPಯ ಟಿಕೆಟ್ ಆಕಾಂಕ್ಷಿಗಳು ಒಂದಿಷ್ಟು ವಿಚಲಿತರಾಗಿದ್ದಾರೆ ಅಂತಲೇ ಹೇಳ್ಬೋದು ನೀತಿ.
ಓಕೆ, thank you Sridhar ತಮ್ಮ ಡೀಟೇಲ್ಸ್ಗಾಗಿ.